ಅಕ್ಕರದಿ ಸತಿ ಸೂತ ಅಣ್ಣ ತಮ್ಮರ ಬಿಟ್ಟು, ಸಕ್ಕರೆ ಬೆರೆಸಿದ ಸವಿ ಊಟವನು ಬಿಟ್ಟು, ತೆಕ್ಕೆಗಾದಿಯ ಬಿಟ್ಟು ಸೊಕ್ಕು ಶಡುವನು ಬಿಟ್ಟು, ತೆಕ್ಕೆಗಾದಿಯ ಬಿಟ್ಟು ಸೊಕ್ಕು ಶಡುವನು ಬಿಟ್ಟು, ರೊಕ್ಕ ತಿಜೂರಿಯ ರೊಕ್ಕ ತಿಜೂರಿಯ ಕೀಲಿ ಕೈಯನು ಬಿಟ್ಟು ಬರ್ತೀರಾ, ಇಲ್ಲೇ ಇರ್ತೀರಾ? ಈ ಧರೆಯ ಬೋಧವ ಬಿಟ್ಟು ಗುರುಪಾದ ಸೇವೆಯಲ್ಲಿ ಬರ್ತೀರಾ, ಇಲ್ಲೇ ಇರ್ತೀರಾ? ಇಷ್ಟ ಮಿತ್ರರ ಬಿಟ್ಟು ದುಷ್ಟ ಚಟಗಳ ಬಿಟ್ಟು, ಕಟೆದ ಕಲ್ಲಿನ ಕಂಬ ಕಟ್ಟಿದ ಮನೆ ಬಿಟ್ಟು, ಅಷ್ಟವೈಭವ ಬಿಟ್ಟು ಅಧಿಕಾರ ಮದ ಬಿಟ್ಟು, ಅಷ್ಟವೈಭವ ಬಿಟ್ಟು ಅಧಿಕಾರ ಮದ ಬಿಟ್ಟು, ಕುಟಿಲ ಸಂಸಾರದ ಕಿಟಿಕಿಟಿಯನು ಬಿಟ್ಟು ಬರ್ತೀರಾ, ಇಲ್ಲೇ ಇರ್ತೀರಾ? ನೀವು ಬರ್ತೀರಾ, ಇಲ್ಲೇ.